ಹೆಸರಿಗೆ ಇದು ರಬಕವಿ ಬನಹಟ್ಟಿ ತಾಲೂಕು ಆಸ್ಪತ್ರೆ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಮುಖ್ಯ ಅಧಿಕಾರಿಗಳಿಲ್ಲದ ಸರ್ಕಾರಿ ಆಸ್ಪತ್ರೆ ಖಾಲಿ ಖಾಲಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆ, ರೋಗಿಗಳ ಪರದಾಟ, ತಮ್ಮ ಡ್ರೆಸ್ಸಿಂಗ್ ತಾವೇ ಮಾಡಿಕೊಳ್ತಿರುವಂತಹ ಪರಿಸ್ಥಿತಿ ನಿರ್ಮಾಣ. ವೈದ್ಯರಿಲ್ಲದೆ ಸರ್ಕಾರಿ ಆಸ್ಪತ್ರೆ ನಾಚಿಕೆಯಾಗಬೇಕು ಇಲ್ಲಿಯ ಟಿ ಎಚ್ ಒ ಅಧಿಕಾರಿಗಳಿಗೆ. ಕಾಂಗ್ರೆಸ್ ಬಿಜೆಪಿ ಶಾಸಕರು ಮತ್ತು ನಾಯಕರು ಎಂದು ಜಂಬ ಕೊಚ್ಚಿಕೊಳ್ಳುವುದನ್ನು ಬಿಟ್ಟು ಈ ಕಡೆ ಸ್ವಲ್ಪ ಗಮನ ಹರಿಸಿ ಸ್ವಾಮಿ. ಹೌದು ವೀಕ್ಷಕರೇ, ಇದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ತಾಲೂಕು ಆಸ್ಪತ್ರೆಯ ಪರಿಸ್ಥಿತಿ ನೋಡಿ ಹೇಗಿದೆ ಅಂತ. ಬನಹಟ್ಟಿಯ ಸರ್ಕಾರಿ ಆಸ್ಪತ್ರೆಯ ಸಮಸ್ಯೆ ಒಂದ ಎರಡ ಹೇಳ್ತೀರ್ದು. ಸುಮಾರು ತಿಂಗಳ ಹಿಂದೆಯೇ ಇಲ್ಲಿಯ ಮುಖ್ಯ ಅಧಿಕಾರಿಗಳು ಬೇರೆ ಕಡೆಗೆ ವರ್ಗಾವಣೆಯಾದರೂ ಇಲ್ಲಿಯ ತನಕ ಆ ಹುದ್ದೆ ಖಾಲಿ ಖಾಲಿ. ಇಲ್ಲಿ ಡ್ರೆಸ್ಸಿಂಗ್ ಮಾಡೋರು ಗತಿ ಇಲ್ಲ ಸ್ವಾಮಿ. ತಮ್ಮ ಡ್ರೆಸ್ಸಿಂಗ್ ತಾವೇ ಮಾಡ್ಕೊಳ್ತಿರುವ ಸಾರ್ವಜನಿಕರು ನಾಚಿಕೆ ಆಗಬೇಕು ಅಧಿಕಾರಿಗಳಿಗೆ. ಎಷ್ಟರ ಮಟ್ಟಿಗೆ ಬಂದು ನಿಂತಿದೆ ನೋಡ್ರಿ ನಮ್ಮ ಸರ್ಕಾರಿ ಆಸ್ಪತ್ರೆಯ ಪರಿಸ್ಥಿತಿ. ಒಂದು ಇಂಜೆಕ್ಷನ್ ತೆಗೆದುಕೊಳ್ಬೇಕಾದ್ರೆ ಎರಡು ಮೂರು ಗಂಟೆಗಳ ಕಾಲ ಕಾಯಬೇಕು. ಇನ್ನು ಎಕ್ಸ್ರೇ ಕೊಠಡಿಯಲ್ಲಿ ಸುಮಾರು ಅಂದಾಜು ಐವತ್ತು ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತಗಳು ಸರ್ಕಾರದಿಂದ ಮಂಜೂರಾಗಿವೆ. ಅದನ್ನು ಸರಿಯಾಗಿ ಉಪಯೋಗಿಸದೆ ಎಲ್ಲ ಮಷಿನ್ ಹಾಳು ಬಿದ್ದಿವೆ. ಈ ಹುದ್ದೆಗೂ ಕೂಡ ಯಾವ ಅಧಿಕಾರಿಯನ್ನು ಇನ್ನೂ ಕೂಡ ನೇಮಿಸಿಲ್ಲ. ಯಾವಾಗ ನೋಡಿದ್ರೂ ಇದು ಕೊಠಡಿ ಕ್ಲೋಸ್ ಆಗಿಯೇ ಇರುತ್ತದೆ. ನಮ್ಮ ತೇರದಾಳ ಮತಕ್ಷೇತ್ರದ ಶಾಸಕರು ಸಿದ್ದು ಸವದಿಯವರು ಸುಮಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಆದರೆ ಅದು ಸರಿಯಾಗಿ ಉಪಯೋಗವಾಗ್ತಿಲ್ಲ. ಇಲ್ಲಿ ಯಾವ ಅಧಿಕಾರಿಯೂ ಕೂಡ ಸರಿಯಾದ ಸಮಯಕ್ಕೆ ಇರುವುದಿಲ್ಲ. ಅಧಿಕಾರಿಗಳಿಗೆ ಹೇಳೋರಿಲ್ಲ, ಕೇಳೋರಂತೂ ಮೊದಲೇ ಇಲ್ಲ. ಇನ್ನು ಮುಂದೆ ಆದರೂ ಸಂಬಂಧಪಟ್ಟ ಅಧಿಕಾರಿಗಳು ಸರಿಯಾದ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದರು. Satish Sannakki, K M M news, Banahatti.